ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ ರೀ. ನನಗೂ ಇವತ್ತು ಪರವಾಗಿಲ್ಲ ನೋಡ್ರಿ, ಇವತ್ತು ಸ್ವಲ್ಪ ಆರಾಮ ಅನ್ಸೈತ್ರಿ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಾನಂತೂ ಈಗ ಜಸ್ಟ್ ಎದ್ದು ಬಂದೀನಿ ರೀ. ಆರಿಫ ಅರ್ಷಿಯ ಶಾಲೆಗೆ ಹೋದ್ರೆ ಮತ್ತು ಆರಿಫ ಅಡುಗೆ ಎಲ್ಲ ಮಾಡಿ ಅವ್ರ ತಮ್ಮಾಗ ಡಬ್ಬಿ ಕಟ್ಟಿಟ್ಟಾಳ, ನೀರು ಗೊತ್ತಿಲ್ಲ ಡಬ್ಬಿಯಲ್ಲಿ ಕಾಣುವಂತ ಅಡುಗೆ ಅಂತ ಮಾಡಿಟ್ಟಾಳ್ರಿ ಇಲ್ಲಿ. ಅಮ್ಮ ಬಂದ್ರಿ ಈಗ ಮೀನಕ್ಕೆ ಹೋಗಿ ಮೀನೆಲ್ಲ ಹಾಕಿದ್ರೆ ಆರಿಫನವ್ರ ಅಪ್ಪ ಕೂಡಿರಿ. ಅಮ್ಮ ಜಳಕ ಮಾಡ್ತಾರನ್ರಿ, ನೀರು ಕಾದಿದ್ವು ಅವು. ನಾನು ಮುಖ ತೊಗೊಂಬಂದೆ ಅಷ್ಟೇ ರೀ. ಸ್ವಲ್ಪ ಆಮೇಲೆ ಲೇಟ್ ಆಗಿದ್ಮೇಲೆ ಜಳಕ ಮಾಡಿದ್ರೆ ಆಯ್ತು ಅಂತಂದು, ಯಾಕಂದ್ರೆ ಥಂಡಿ ಐತ್ರಿ ಇನ್ನು ಸ್ವಲ್ಪ ಬಿಸಿ ಬಿಸಿ ಏನು ಹಾಲು ಬಿಸಿ ಮಾಡಿರಿ ಆರಿಫ, ಹಾಲು ಕುಡಿದ್ರೆ ಆತ್ರಿ ಒಂದನಿ. ಇಲ್ಲಿ ನೋಡ್ರಿ, ಇವು ಸೀರೆ ಇಂಥವು ಇನ್ನೂ ಮೂರು ಸೀರೆ ಬೇಕಂತ್ರಿ. ನಮ್ಮ ಮೇಡಮ್ ಅವ್ರೊಬ್ರು ಫೋನ್ ಹಚ್ಚಿದ್ರು. ಆಮೇಲೆ ಮತ್ತು ಇದೊಂದು ಸೀರೆ ಹೋತ್ರಿ ನಮ್ದೀಗ, ಕಾರವಾರದವ್ರು ತೊಗೊಂಡ್ರಿ ಇದು ನಮ್ಮ ಸೀರೆ ರೀ. ಮತ್ತು ಇದು ರೂಪಾ ಅಂತ ಹೇಳಂದ್ರೆ, ರೂಪಾ ಮೇಡಮ್ ಅವ್ರು ಅಂತ ಹೇಳಂದ್ರೆ ಅವ್ರೊಂದು ತೊಗೊಂಡ್ರಿ. ಈಗ ಬೆಳಗ್ಗೆ ಎದ್ದ ತಕ್ಷಣ ಈಗ ಇಷ್ಟು ಸೀರೆ ಹೋದು, ಈಗ ಇನ್ನೂ ಇಂಥ ಸೀರೆ ತರಬೇಕು. ಈಗ ಅಮ್ಮಾಗ ಅದ ಹೇಳಾಕತ್ತೀನಿ ರೀ ನಾನು. ನಿನ್ನೆ ಹೋಗೋದಿತ್ತು, ನಿನ್ನೆ ನನಗೆ ಆರಾಮ ಇದ್ದಿಲ್ಲಲ್ರಿ, ಹಾಗಾಗಿ ನಾನು ಒಲ್ಲೆ ಅಂತಂದು ಹೇಳಿದೆ ಆರಿಫಾಗ. ಆರಿಫ ನನಗೆ ಎಬ್ಸಾಕೆ ಹೋಗ್ಬೇಡ, ನನಗೆ ಕರೆಯಕ್ಕೆ ಹೋಗ್ಬೇಡವ, ಬೇಕಾದ್ರೆ ನೀನು ದಾದಿಮ್ಮ ಇಬ್ಬರು ಹೋಗ್ಬರ್ರಿ ಅಂತಂದ್ರೆ ಹೋಗಲಿಲ್ಲ ರೀ ಅವರಿಬ್ಬರು. ಅಲ್ವಾ ನೀನು ಬಂದ್ರೆ ಚಲೋ ಆಕೈತೆ ನಮಗೆ ಅಂತ ಅನ್ನಕತ್ರ. ನಾನು ಮ್ಯಾಗ ಹತ್ತದು ಹೇಳ್ದಕ್ಕೆ ಗಾವಂಗಿಲ್ಲ ಇಲ್ಲ, ಅವ್ಳಿಗೊಂದು ಏನೋ ಕಳಿಸ್ಬೇಕು ಮ್ಯಾಲೆ, ಬ್ಯಾಡ ಬೇಡ ಅಂತಂದು ಅಮ್ಮ ಸುಮ್ಮನೆ ಕುತ್ಕೊಂಡ್ಬಿಟ್ರಿ. ಬ್ಯಾಡ ಅಂದಿದ್ದಕ್ಕೆ ಬಿಟ್ವಿ. ಹಾಗಾಗಿ ಈಗ ಅಮ್ಮ ಕರೆಯಾಕತ್ತ, ಹೋಗಂಬ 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 ಅಂತಂದು ಬೆನ್ನು ಹತ್ಯಾರ ಈಗ ಅಮ್ಮ ರೀ. ಅದಕ್ಕೆ ನಾನು ಒಂದೆರಡು ಚರಿ ಜಳಕ ಮಾಡ್ತೀನಿ ರೀ. ಆಕೆ ಆರಿಫ ತೊಕೊರ್ವ ಅಂತಂದೆ ಪಟ ಪಟ. ಆಕೆ ಮೀನು ಅದು ಕೊಡಕ್ಕೆ ಹೋದ್ರಿ. ಇವತ್ತು ಬಾಂಗ್ಡ ತೊಗೊಂಬಂದಾರೆ ಅಮ್ಮ ಮೀನಕ್ಕೆ. ಇವತ್ತು ಬೆಳಗ್ಗೆ ಬೆಳಗ್ಗೆನ ವ್ಯಾಪಾರನೇ ವ್ಯಾಪಾರ ಮೀನದ್ರಿ, ಹಾಗಾಗಿ ಹೋಗಿದ್ಲಿಕ್ಕೆ ಆಕಿ ಜಳಕ ಮಾಡಿಲ್ಲ ಅಂತೇಳಿ ನಾನು ಒಂದು ಎರಡು ಚರಿ ಜಳಕ ಮಾಡಿ ಹೋಗಿ ಬರ್ತೀವಿ ಹುಬ್ಳಿಗೆ ರೀ. ಈಗ ನಾವು ರೆಡಿ ಆದ್ರಿ, ಹೋಗ್ಬೇಕು ಈಗ. ಆಟೋದವ್ರಿಗೆ ಫೋನ್ ಹಚ್ಚಿದ್ರೇನ್ರಮ್ಮ ಆರಿಫ ಒಂದು ಸ್ವಲ್ಪ ದೇವ್ರ ದೀಪ ಹಚ್ಚಾತಾಳ್ರಿ, ಅದು ಮುಗೀತಂತ ಹೇಳಿದ್ರೆ ಹೋಗಿ ಬಂದ್ಬಿಡ್ತೀವಿ. ಇವ್ನ ಇಟ್ಕೊಳ್ಳೋಣ ರೀ ಇಂಥವು ತೋರ್ಸಾಕ. ಇವು ಮೂರು ಸೀರೆ ತೊಗೊಳೋಣ ಈಗ, ಏನು ಎರಡು ಥರ ತೊಗೊಳೋಣ ಈಗ. ಇಂಥವು ಬೇಕು ಇನ್ನೂ ಮೂರು. ಒಬ್ಬರ ಕೇಳ್ಯಾರ ಹಿಂಗೆ ಒಂದು ಸೀರೆ ರೀ ಅಷ್ಟು ರೀ. ಹುಬ್ಳಿಗೆ ಹೋಗಿ ಬಂದ್ವಿ ರೀ. ಆರಿಫ ಚಾ ಮಾಡಾಕತ್ತಾವ. ಸೀರೆ ತೋರಿಸ್ಬೇಕಂತ ನಮ್ಮ ಚಾಚಿಯವ್ರು ಬಂದಾರ, ಸೀರೆ ತೋರಿಸ್ಬಾ ಅಂತ ಅಂದ ತೋರ್ಸನ್. ಅವ್ರಿಗೂ ತೋರಿಸ್ತೀವಿ, ನಿಮಗೂ ತೋರಿಸ್ತೀವಿ ಸೀರೆ ಅಂತ ತೊಗೊಂಬಂದೀವಿ ಅಂತ ಹೇಳಂದ್ರಿ. ಇಲ್ಲದ ನೋಡ್ರಿ, ನಾವು ಇವತ್ತು ಹಾಕಿ ಸೀರೆ ಇದು ಮೊದ್ಲಿಂದ ಉಳಿದ್ ಬಿಡ್ರಿ, ನಾವು ಓದಿದ್ದೀವಿ ರೀ ಅಂತ ಅದ್ರೊಳಗೆ ಕೊಡಂತ ತರ್ಬೇಕಂತಂದು.
ಹ್ಞೂ ಇದು ಹೌದಾ?
ಹಾಂ, ಅವು ತೊಗೊಂಬಂದೀವಿ ಮಾ.
ಹ್ಞೂ ಇವು ತಗೊಂಬಂದಿದ್ದು.
ಹಾಂ ರೀ.
ಇದು ಮೊದ್ಲಿಂದ ಇತ್ತಾನ ಇದು?
ಹ್ಞೂ ಹಾಂ, ಮದ್ಲಿಂದ ಬಿಡ್ರಿ ಅದು ಅಂತ ತೊಗೊಂಬರಕ್ಕೆ ಹೋದ್ರೆ ಒಮ್ಮೆ ತೊಗೊಂಬರಕ್ಕೆ ಹೋದ್ರೆ ಒಮ್ಮೆ ಮೀರ ಸಿಗಂಗ ಇಲ್ರಿ ಅವು.
ಮೊದ್ಲಿಂದ ಇತ್ತಿದು ಸಿಗಂಗಿಲ್ಲ ಅವು.
ಹ್ಞೂ, ಇರಂಗನ ಇಲ್ರಿ ಅವು.
ಹ್ಞೂ ಇದು ಹ್ಞೂ ಪರ್ಪಲ್ ಕಲರ್ ಕೇಳಿದ್ರಂತ, ಪರ್ಪಲ್ ಕಲರ್ ಐತೆ ನೋಡುವ.
ಪರ್ಪಲ್ ಕಲರ್ ಕೇಳಿದ್ರಿ ಯಾರ, ಸಿಕ್ತು ಇತ್ತು. ಹ್ಞೂ,
ಹೌದಾ? ಹ್ಞೂ
ನಮ್ಮ ಆಶಾ ಅಪ್ಪನ ಕೇಳಿದ್ರು ತಡ್ರಿ ಒಂದು
ಹ್ಞೂ ತಗೋ. ಇದು ಯಾವ ಕಲರ್?
ಮೊನ್ನೆ ಸುಮನ್ ತೊಗೊಂಡು ಹೋದ್ಲಲ್ರಿ ಕಲರ್ ಅದ ನೋಡ್ರಿ ಅದು.
ಹ್ಞೂ ಸುಮ್ಮನೆ ತಗೊಂಡು ಹೋಗಿದ್ಲಲ್ಲ ಆ ಕಲರನ್ ಇದು.
ಹಾಂ, ಆ ಕಲರ್ ಅದ್ರೊಳಗೆ ಅದ ರೀ, ಸೇಮ್ ಸೀರೆ ಅದು ಅದ ರೀ ಅದಾವ ರೀ.
ಹ್ಞೂ ಹ್ಞೂ ಇದಕ್ಕೆ ಇದು ಇಲ್ಲಲ್ಲ, ಐತೇನ? ಎಲ್ಲದಕ್ಕೂ ಒಂದೇ ಥರ ಬಂದೈತೇನು ಇದು? ಇದಕ್ಕಿಟ್ಟೆ ಇಲ್ಲ ನೋಡವ ಅದನ್ನು. ಏನು ಇದನ್ನ ಹಾಳಿನ ಹ್ಞೂ ಇಟ್ಟಿಲ್ಲ ನೋಡು.
ಹಾಳೆ ಇಟ್ಟಿಲ್ಲೇನು ರೀ?
ಹೌದಾ? ಹಿಂಗೆ ಉಟ್ಕೊಂಡು ಹಿಂಗೆ ನಿಲ್ಬೇಕು ನೋಡು, ಕೂದ್ಲಾನ ಹಿಂಗೆ ಬಿಟ್ಕೋಬೇಕು.
ಹ್ಞೂ,
ಏನ ನೋಡು.
ಚಾಚಿಯರಿಗೆ ಹಾಕತ್ತೀರ ನೀವು?
ಹ್ಞೂ ಹ್ಞೂ
ಹಾಂ, ಹ್ಞೂ ಹ್ಞೂ ಇವು ಕಾಟನ್ ಸೀರೆ ಹಾಕ್ಸಿವಿ ನೋಡ್ರಿ.
ಇವು ಇವು ಬ್ಯಾಗ ಹಾಕ್ಸಿದ್ವಿ ಇವು.
ಇವು ಬಳ್ಳಿ ಒಳಗೆ ಅದಾವ್ರಿ ಕಾಟನ್ ಸೀರೆ, ಇದು ಎಲ್ಲಿ ಒಳಗದ ನೋಡ್ರಿ.
ಎಲಿ ಒಳಗೆ ಐತಿ ಇದು.
ಭಾರಿ ಚಂದ ರೀ ಇವು.
ಹ್ಞೂ, ಭಾಳ ಚಂದ ಅದಾವ ಇವು.
ಇದೊಂಥರ ಕಲರ್ ರೀ,
ಅದ್ರ ಸಲಾಕ್ ತಗೋರ್ವ ತಗೋರ್ವ ಅಂತಂದು.
ಇದೊಂಥರ ಕಲರ್ ಐತಿ ನೋಡ್ರಿ, ಕಲರ್ ಅದ ನೋಡ್ರಿ.
ಇದು ಒಂಥರ ಕಲರ್, ಅದು ಒಂಥರ ಕಲರ್.
ಕಾಟನ್ ಸೀರೆ ನೋಡ್ರಿ ಇವು.
ಹ್ಞೂ, ಇವು ಇದ್ರ ಸೀರೆ ಏನಿವು
ಅವು ಗೋಲ್ಡನ್ನು.
ಗೋಲ್ಡನ್ನು ಇವು ಇವು ಇವ ಭಾಳ ಸೇಲ್ ಆಗಾಕತ್ತಾವ ಇವು.
ಹ್ಞೂ ರೀ. ಇವು ಕಲರ್ ಇವು ಟ್ರೆಂಡ್ ಅದಾವಮ್ಮ ಈಗ ಎಲ್ಲರೂ ಇವನ್ನ ಇದು ಮಾಡಕತ್ತಾರ.
ಹ್ಞೂ, ಇವ ಭಾಳ ತಗೊಳೋದು ಮಂದಿ.
ಈ ಥರ ಕಲರ್ ಅದ ನೋಡ್ರಿಪ್ಪ. ಇದ್ರಾಗ ಯಾವ ಕಲರ್ ಬೇಕಂತ ಹೇಳಿದ್ರೆ ಹೇಳ್ರಿ.
ಹ್ಞೂ ಹ್ಞೂ
ಇವಷ್ಟು ಗೋಲ್ಡನ್ ಕಲರ್ ನೋಡ್ರಿ. ಗೋಲ್ಡನ್ ಸೀರೆ ಗೋಲ್ಡನ್ ಸೀರೆ ಅಂತಿದ್ರಿ, ಗೋಲ್ಡನ್ ಸೀರೆ ಅದ ನೋಡ್ರಿ.
क्या भी क्या हुआ?
ಪಟ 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 ಅಂತ ಹೇಳಂದ ಹೇಳ್ರಿ.
ಏನೂ ಇಲ್ಲ.
क्या
ಇದು ಒಂದು ತೊಗೊಂಬಂದಿ ನೋಡ್ರಿ. ಯಾರ್ದಾದ್ರ ಮನೆಯೊಳಗೆ ಫಂಕ್ಷನ್ ಅದು ಏನ್ರಿ ಇತ್ತಂದ್ರ
सब बकरे तो चुप रहता है।
ಹ್ಞೂ,
ಎದಕ್ಕೆ ಹಾಕ್ತಾರಮ್ಮ ಮಡಿ ಸೀರೆ ರೀ, ಇಳಿಯಕ ಅದಕ್ಕೆ ಎಲ್ಲದಕ್ಕೆ ಹಾಕ್ತಾರ ನೋಡ್ರಿ.
ಮಡಿ ಸೀರೆ ಇಳಿಯಕ್ಕೆ ಹಾಕಾಗ, ಲಗ್ನಕ್ಕೆ ಹಾಕಾಗ, ಮತ್ತೆ ಯಾರ ಅಗದಿ ಭಾಳ ಪ್ರೀತಿ ಬಂದಿದ್ರ ಉಡಿಸ್ತಾರ ಉಡಿಸ್ತಾರ ಏನ್ವಾ.
ಮಡಿ ಸೀರೆ ಉಟ್ಕಂತಾರೆ. ಹಾಂ, ಬೇಕಂತ ಹೇಳಿದ್ರೆ ಹೇಳ್ರಿ.
ಹ್ಞೂ,
ಕಲರ್ ಭಾಳ ಇದ್ರು ನಾನು ಒಂದು ತೋರಿಸಿದ್ರ ಆಯ್ತು ಅಂತಂದು ಸ್ಯಾಂಪಲ್ ಅಂತಂದು ತೊಗೊಂಬಂದಿ ನೋಡ್ರಿ.
ಶಾಂಪಲ್ ನೋಡಿದ ನೋಡಿದ್ರ ಆತಂತ ತಗೊಂಬಂದೇವಿ.
ಇದೊಂದು ಸೀರೆ ರೀ.
ಯಾಕ ರೊಕ್ಕ ಹಾಕಿ ಮತ್ತು ಇದು ಆಗ್ಲಿಕ್ಕಂದ್ರೆ ಏನು ಮಾಡ್ಬೇಕು?
ಹ್ಞೂ ರೀ,
ಅದ್ರ ಸಲಾಗಿ ದೇವ್ರ ಮ್ಯಾಗ ಭರೋಸೆ ಇಟ್ಟು ತಂದೇವ.
ಇಷ್ಟು
ದೇವ್ರ ಎಲ್ಲಿಗೆ ಹಚ್ತಾಗ ಹಚ್ಚಲಿ. ಬಿ ಫಾತಿಮಾ ಸಿದ್ದಪ್ಪಜ್ಜ.
ಭಾಳ ಮೆತ್ತಗೈತೆ ನೋಡ್ರಿ ಸೀರೆ ಅದು.
ಕಪ್ಪು ಹಸಗೈತೇನು ಇದು?
ಹಾಂ, ಕಪ್ಪ ಸರ್ಮ ಅದು.
ಕಪ್ಪು ಹಸರ ಇದು.
ಹಾಂ,
ಹ್ಞೂ, ಹಿಂಗೈತೆ ನೋಡುವ ಇದು. ತಗೋ ನೋಡ್ದಾನೆ, ಯಾವ ನೋಡ್ತಿದಿ ನೋಡು.
ಕಪ್ಪ ಸರ್ ಸೀರೆ
ಆ ಬಳಕ ಹಾಕಿಡೋದು ಇವನ್ನ.
ಹೊರಗಿನ ಆರ್ಡ್ರ ಭಾಳ ಅದಾವು, ಹೊರಗಿನ ಆರ್ಡ್ರ ಭಾಳ ಅದಾವು, ಆ ಕಾಡಿ ಕಾಡಿ ಅಂತೇಳಿ.
ಚಂದ ಐತ್ರಿ. ಎಷ್ಟು ಸೀರೆ ಹಾಕ್ಸಿ ನೋಡ್ರಿ. ನಾವು ಬಂದು ಈಗ ಒಂದು ಆಮ್ಲೆಟ್ ಹಾಕೊಂಡು ಚಪಾತಿ ಅದಾರಿಪ್ಪ, ರಾತ್ರಿ ಅವನ್ನ ತಿಂದ್ರ ಆತಂತ ಹೇಳಂದ್ರೆ. ಯಾಕಂದ್ರೆ ಅಲ್ಲಿ ಹುಬ್ಳಿ ಒಳಗೂ ಏನು ತಿನ್ನಿಲ್ಲ ಏನಿಲ್ರಿಪ್ಪ ನಾವು. ಅಮ್ಮನ ತಾಜ್ನಗರಕ್ಕೆ ಹೋಗೋದಿತ್ತು ರೀ. ನಮ್ಮ ಇವರು ಸುಮನರು ಇದನ್ನ ದರ್ಗಾಕದು ಹೋಗೋಣಮ್ಮ ಅಂತಂದು ಹೇಳಿದ್ರು ಅವ್ರಿಗೆ. ಹಾಗಾಗಿ ಮತ್ತೆ ಅಲ್ಲಿಗೆ ಹೋಗೋದು ಲೇಟ್ ಆಗತ್ತೆ ಅಂತಂದು ಏನು ನಾಷ್ಟನ ಮಾಡಲೇ ಇಲ್ರಿ, ಹಂಗೆ ಬಂದ್ಬಿಟ್ಟಿವ್ರಿ ನಾವು. ಗುಳಿಗೆ ತೊಗೊಂಡು ಹೋಗ್ಬಿಟ್ಟಿನಿ ರೀ. ಗುಳಿಗೆ ತೊಗೊಂಡು ಹೋಗಿನಿ, ಸಮಾಧಾನ ಹಾಕದಿಲ್ಲ ರೀ ನಂಗೆ. ಕೈ ಕಾಲೆಲ್ಲ ಗದ ಗದ ನಡ್ದಂಗೆ ಆಕತ್ತವ. ಹಂಗಾಗಿ ಒಂದು ಆಮ್ಲೆಟ್ ಹಾಕೊಂಡು ಚಪಾತಿ ತಿಂದ್ರಾತಂತಂದು ಆಮ್ಲೆಟ್ ಮಾಡಕೈತೆ ನೋಡ್ರಿ. ಮತ್ತು ಆಕಿ ನಾರಿಪ್ಪ ನೀನು ತಿನ್ನಿಲ್ಲ, ಅಮ್ಮಾಗ ಉಣ್ಣು ಅಂತಂದೆ. ಒಲ್ ತಡಿ ವಾದ್ಯ ಹೋಗಿ ಏನ್ರ ಸ್ವಲ್ಪ ತಿಂತೀನಿ ನಾನು ಅಂತಂದು ಹೋದ್ರಿ ಅವರು ಚಾ ಕುಡ್ದು. ಫಸ್ಟಿಗೆ ತಡಿಯಾರಿಪ್ಪ, ನಾನು ಇದನ್ನ ತೋರಿಸ್ತೀನಿ ನಮ್ಮ ಫ್ರೆಂಡ್ಸಿಗೆ. ನಾನು ನಮ್ಮ ಮನೆಯವ್ರಿಗೆ ಗ್ಲುಕೋಸ್ ಪುಡಿ ತೊಗೊಂಬರ್ರಿ ಅಂತೇಳಿ ಒಂದು ತಿಂಗಳ ಮಟ್ಟ ಕೊಡು ಅಂತ ಹೇಳ್ಯಾರ ನನಗೆ. ನೀರು ನೀರಿಂದ ಅಂಶ ಕಡಿಮೆ ಐತಿ ಅಂತೇಳಿ ಅನ್ನೋದ್ರಾಗಂದ್ರೆ ನಮ್ಮ ಮನೆಯವ್ರು ಇದನ್ನು ತೊಗೊಂಬಂದಾರಿಪ್ಪ. ಇದು ಏನು ನಾನು ಅಲ್ಲಿ ಅಲ್ಲಿ ತೊಗೊಂಬಂದು ಕುಡಿದ್ನಲ್ರಿ, ಅನ್ ಆ ಥರ ಇಲ್ಲ ಇದು. ಅಂದ್ರೆ ನೀವು ಹೇಳ್ಬಿಡ್ತೀರಿ ಇದನ್ನು ಕುಡ್ರಿ ಇದು ಬ್ಯಾಡ್ರಿ ಅಂತೇಳಿ ಅಂದ್. ಹಾಗಾಗಿ ನಿಮ್ಗೆ ತೋರ್ಸಾಕತ್ತೀನಿ ರೀ. ಇದು ನೋಡ್ರಿ ಚಲೋ ಹೌದು ಅಲ್ಲೋ ಅಂತೇಳಿ ಅಂದು. ಅಂದ್ರೆ ಡಾಕ್ಟ್ರು ತೋರಿಸಿದ್ದಲ್ಲ ಇದ್ರಿ ಇದು. ನಾನು ಹೇಳೀನಿ ಅವ್ರಿಗೆ, ಅವರು ನಾ ಹೇಳಿದ್ದು ತೊಗೊಂಬಂದಿಲ್ಲ ಅವ್ರು, ಇದನ್ನು ತೊಗೊಂಬಂದಾರಿ. ಆದರೂ ಒಂಚೂರು ಮಾಡಿ ಇಟ್ಕೊಂಡು ಕುಡಿಯಾಕತ್ತೀನಿ ರೀ ಈಗ ಅದನ್ನ. ಮತ್ತು ಈಗ ಸೀರೆ ಇದ್ರಿ, ಇದಾಗಲಿಗೆ ಅಮ್ಮ ತೋರಿಸಿದ್ರಲ್ರಿ ನಿಮ್ಗೆ. ಇದು ಕಪ್ಪು ಹಸಿರು, ಇದು ಕಪ್ಪು ಹಸಿರು. ಇದು ನಾನು ನೋಡಿಲ್ರಿ ಬ್ಲೌಸ್ ಹೆಂಗೈತಿ, ಇದ್ರಾಗ ಒಳಗೆ ಹೆಂಗೆ ಬಂದೈತಿ ಇದು ಅಂತ. ಮೆತ್ತಗಂತೂ ಅಷ್ಟು ಮೆತ್ತಗೈತಿ ಇದು ಸ್ಯಾರಿ ರೀ. ಇದು ಏನಾದರೂ ಫಂಕ್ಷನ್ನಿಗೆ ಅದು ಹಾಕ್ಬೇಕು ಮಾಡ್ಬೇಕಂತಂದ್ರೆ ಚೆನ್ನಾಗೈತ್ರಿ ಅದು. ನಾ ಯಾರಾದರೂ ಹೇಳಿದ್ರೆ ತೊಗೊಂಬಂದ್ರ ಆತಂತಂದು ನಾನು ಒಂದು ಮಾತ್ರ ತೊಗೊಂಬಂದೀನಿ ರೀ. ಅದೇ ಒಳಗೆಲ್ಲ ಪೂರ್ತಿಯಾಗಿ ಹಿಂಗೆ ಬಂದೈತ್ರಿ ಇದು. ಇದೇ ಥರ ಬಂದೈತಿ ನೋಡ್ರಿ ಒಳಗೆಲ್ಲ. ಮತ್ತು ಇದು ಬ್ಲೌಸ್ ಇದಾನ ರೀಪ?
ಅದ ಬ್ಲೌಸ್ ಕೈಯಾಗ ಹಿಡ್ದಿಲ್ಲ ಮಮ್ಮಿ ಅದ.
ಇಲ್ಲೈತೆ. ಹಾಂ, ಇದು ಬಂದ್ ನೋಡ್ರಿ, ಪ್ಲೇನ್ ಬಂದ್ ನೋಡ್ರಿ ಬ್ಲೌಸ್.
ಹ್ಞೂ,
ಇದು ಬ್ಲೌಸ್ ಬಂದೈತ್ರಿ.
ಇದಿರ್ಬೋದು ಬ್ಲೌಸ್.
ಅಲ್ಲ ಅಲ್ಲ ಅಲ್ಲ, ಇದ
ಹ್ಞೂ,
ಬ್ಲೌಸ್ ಇದಾನ? ಏ ಹೌದ್ರಿ, ಇಲ್ಲೈತೆ ನೋಡ್ರಿ ಬ್ಲೌಸ್. ಇಲ್ಲಿ ಬಂದ್ ನೋಡ್ರಿ ಬ್ಲೌಸ್. ಹಾಂ, ಇದು ದಡಿ, ಇದು ಬ್ಲೌಸ್. ಇದು ತೊಳಿ ದಡಿ ಬರುತ್ತಲ್ಲ ಅದು ಚೆನ್ನಾಗೈತೆ ನೋಡಲ್ಲ, ಮಸ್ತ್ ಐತೆ ನೋಡು.
ಅದದ ಮಸ್ತ್ ಐತಿ. ಶೈನಿಂಗ್ ನೋಡಲಿ ಎಷ್ಟು ಐತಿ ಸೀರಿದ.
ಹ್ಞೂ, ಸೀರೆ ಮಸ್ತ್ ಐತೆ ನೋಡ್ರಿ. ಇದು ಒಂಥರ ಹೊಸ್ದಾಗಿ ಬಂದೈತೆನ, ನಾನು ಹೊಸ್ದಾಗಿ ನೋಡೀನಿ ರೀ. ಯಾರಿಗಾದ್ರೂ ಬೇಕಂತ ಹೇಳಿದ್ರೆ ಪಟ ಪಟ ಅಂತಂದು ಹೇಳ್ರಿ, ನಂಬರ್ ಹಾಕಿ ಮಾರಿಪ್ಪ.
ಮಮ್ಮಿ ಮತ್ತೆಲ್ಲರೂ ಭಾಳ ಅಂದ್ರೆ ಭಾಳ ಜನ ಒಂದು ಹತ್ತು ಇಪ್ಪತ್ತು ಜನ ಕೇಳಿದ್ರು ಗೋಲ್ಡನ್ ಸಾರಿ.
ಓಮ್ ಹೌದಂತ್ರಿಪ್ಪ. ನಾನು ಕಲರ್ ಕಲರ್ ಒಳಗೆ ತಗೋರ್ವಾ ಅಂದ್ರೆ ಆಕಿ ಕಲರ್ನೊಳಗೆ ತೊಗೊಲಿಲ್ರಿ, ಗೋಲ್ಡನ್ ಕಲರ್ನೊಳಗೆ ತೊಗೊಂಡಿಲ್ರಿ.
ಗೋಲ್ಡನ್ ಸಾರಿ ನೋಡ್ರಿ ಇಲ್ಲಿ ಎಷ್ಟು ತಗೊಂಡು ತೊಗೊಂಬಂದೀವಿ
ಅಂದ್ರೆ ಗೋಲ್ಡನ್ ಸೀರೆನ ಸ್ವಲ್ಪ ಜಾಸ್ತಿ ಹಾಕ್ಸಿಲ್ರಿ ಆಕಿ.
ಅಂದ್ರೆ ಭಾಳ ಜನ ಕೇಳತ್ತದ ಗೋಲ್ಡನ್.
ಹ್ಞೂ
ಆಮೇಲೆ ಗೋಲ್ಡನ್ ಒಳಗೆ ಕಲರ್ ಕಲರ್ ಅದಾವ ನೋಡ್ರಿ.
ಹ್ಞೂ ಕಲರಿನೂ ಅದ ನೋಡ್ರಿ, ಎಷ್ಟು ಕಲರ್ ಅದ.
ಅದು
ಇದು ಹರ್ಷಿ ತಗೋ ಬೇಕಾದ್ಲ ಮತ್ತೆ ಇವತ್ತ ಹಿಡಿತಾನ ಅದನ್ನ ನೋಡಿ ಅದನ್ನ. ಎಷ್ಟು ಕಲರ್ ಅದ ನೋಡ್ರಿ, ಚಂದ ಅದ ಕಲರ್.
ಆರು ಕಲರ್ ಅದಾವ.
ಹ್ಞೂ, ಭಾಳ ರಬ್ಬಿಲ್ಲ ಏನಿಲ್ಲ, ಲೈಟಾಗಿ ಚಂದ ಅದ ಕಲರ್.
ಹ್ಞೂ
ಈಗೇನು ಕೊರಿಯರ್ ಆಫೀಸ್ಗೆ ಹೋಗ್ಬರ ನನ್ನ ನಾವು ಒಂದಿಷ್ಟ ಕೊರಿಯರ್ ಮಾಡೋದಲ್ಲ.
ಹ್ಞೂ ಹೋಗಿ ಬರೋಣ ತಗೋ.
ಹ್ಞೂ, ಈಗ ಪ್ಯಾಕ್ ಹಾಕತ್ತಾರ ನಮ್ಮ ಸಾರಿಗಳು, ಹೋಗಿ ಕೊಟ್ಟು ಬರ್ಬೇಕ್ರಿ. ಈಗ ನಿನ್ನಿದ್ದ ಇಟ್ಕೊಂಡು ಕುತ್ಕೊಂಡು ಒಂದೆರಡು ಸೀರೆ, ಮತ್ತೆ ಇವತ್ತೊಂದು ಮೂರು ಸೀರೆ. ಹೋಗಿ ಬರ ನನ್ನ ಏನು ಆಮೇಲೆ ಹೋಗೋಣ.
ಆಮೇಲೆ ಬಂತಡಿವ
ಹ್ಞೂ, ಸಾರಿ ಪ್ಯಾಕ್ ಮಾಡ್ಕೊಂಡು ಹೋಗಕತ್ತೀವಿ ರೀ. ಅಮ್ಮಾರು ಬಂದ್ರಿ, ಇದಕ್ಕೆ ಹೋಗಿದ್ರಿ ಸುಮ್ಮನವ್ರ ಮನೆಗೆ ಹೋಗಿ ಬಂದ್ರವ್ರು. ಏನಮ್ಮ ರಾಖಿ ಒಳಗೆ ಇದು ಸೀರೆ ಒಳಗೆ ರಾಕಿ ಕಟ್ಕಸ ಅಂದ್ರ?
ಒಬ್ರ ಹೇಳಿದ್ರ ಕೊಟ್ಟು ಕಳ್ಸಿದೆ.
ಹ್ಞೂ, ಹಾಕಿ ಅನ್ ರಾಖಿ <laughs> ಚಲೋ ಆತು ನೋಡ.
ಏನಾಗ್ತದೆ?
ಹೋಗಿ ಬಂದ್ರಮ್ಮ ನೀವು?
ಹೋಗಿ ಬಂದಿವ ಇವ, ದೇವ್ರಿಗೆ ಹೋಗಿ ಬಂದ್ವಿ.
ಹ್ಞೂ, ಚಲೋ ಆತು ಬಿಡ್ರಿ. ದರ್ಗಾಕ್ಕೆ ಹೋಗಿ ಬಂದ್ರೆ?
ಹ್ಞೂ.
ನೀನು ಹೋಗಿದ್ದೆ ಸುಲ್ತಾನ?
ಹೋಗಿದ್ರೆ
ಹ್ಞೂ, ಬರ್ತೀಯನ ಬರ್ತೀಯನ ಒಲ್ಲೆ?
ಅಲ್ಲಿ ಹೋಗಿದ್ರೆ.
ನಾವು ಈಗ ಹೋಗಾಕತ್ತೀವಿ ರೀ. ಮಳೆ ಹತ್ತೇ ಬಿಟ್ಟೈತ್ರಿ. ನನಗಂತ ಕಾಲ ಮುಂದಕ್ಕೆ ಹಾಕಂಗೆ ಆಗೋಲ್ಲ ರೀ. ಹಾರೀಪ ನನ್ನ ಕೈಗೆ ಒಂದು ಬ್ಯಾಗ್ ಕೊಟ್ಬಿಡಾಳ್ರಿ ಈಗ ಚೀಲ ತಗೊಮ್ಮ. ಮಳೆ ಒಂದು ನೋಡ್ರಿ, ಜಿಟಿ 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 ಹತ್ತಿ ಬಿಟ್ಟೈತೆ ನೋಡ್ರಿ ಇವತ್ತು ಮಳೆ ರೀ. ಹೋಗಾಕತ್ತೀವಿ ನೋಡ್ರಿಪ್ಪ ನಾವು. ಕೊರಿಯರ್ ಆಫೀಸ್ಗೆ ಹೋಗಿ ಮತ್ತೆ ಮನೆಗೆ ಹೋಗಾಕತ್ತೀವಿ ನಾವು. ಈಗ ಮನೆಗೆ ಹೋಗಾಕತ್ತೀವಿ. ಗಾಡಿ ಈಗ ಕಡಿಮೆ ಅದ ಬಾರಿಪ್ಪ ದಾಟನ ಆಚೆ ಕಡೆ.
ಹೊಳಿ ನೋಡಲೆ, ಕೆರಿ ಕೆರಿ
ಹೊಳೆ ಅಲ್ಲ ಅದು, ಕೆರೆ. ಕೆರೆ ತುಂಬೈತ್ರಿ. ಮಳೆ ಎಲ್ಲಿ ಹತ್ತಿದ ಮಳೆ ಬಿಡವಲ್ತ್ರಿ ಇದು.
ಗಾಡಿ ಭಾಳ ಅದಾವ, ನಡ್ಕೊಂಡ್
ಭಾಳ ಅದಾವ. ಹ್ಞೂ ಹಗರ್ಕ ದಾಟಂಬ ಇಲ್ಲ ಇಲ್ಲದಿಲ್ಲ ದಾಟದ್ ನಾವು. ಹೋಗಿ ಬಂದಿರಿಪ್ಪ ನಾವು. ಮಳೆ ಒಂದು ಹತ್ತು ತೊಗೊಂಬಿಟ್ಟೈತ್ರಿ. ಆಟೋದ ಬರಲಿಲ್ಲ ಅಂತ್ರಿ ಇದಕ್ಕೆ ಮೀನು ತೊಗೊಂಡು ಹೋಗಕ್ಕೆ. ಹಾಗಾಗಿ ಆರಿಫನ್ ಕರ್ಕೊಂಡು ಹೋಗ್ಯಾರ ಅಮ್ಮ ರೀ. ನಾನು ಹೋಗಿ ಬರ್ತೀನಿ ತಡಿಮ, ಹೋಗಿ ಅಮ್ಮನ ಕುಂದ್ರಿಸಿ ಬರ್ತೀನಿ ಅಂದ್ಲೆ ನಮ್ಮ ಮನೆಯವ್ರದ ಮತ್ತು ಸುಲ್ತಾನ್ ಇದ್ದರಿ ತೊಗೊಂಡು ತೊಗೊಂಡು ಹೋಗಕತ್ತಾರ ಈಗ. ಹೋಗಿ ನಮ್ಮ ಸುಲ್ತಾನ್ರ ಸಾಮಾನೆಲ್ಲ ಇಟ್ಟು ಬಂದ್ರಿಪ್ಪ. ಆದ್ವಾ ಆದ್ವಾ ಮೀನು ಸಾಮಾನು?
ಹಾಂ.
ಮಾಮ ಇದ್ರಲ್ಲ ಅದಂತೀನಿ, ಮಾಮು ಇದ್ರೆ ಮುಂದೆ ಹೋಗೋದ್ರಿ.
ಹ್ಞೂ, ಇದ್ದಲ್ಲ ಮಾಮ.
ಆರಿಫ ಓಸಾಕತ್ತಾನ ಯಪ್ಪ.
ಹ್ಞೂ.
ಏನು ಮಳಿನ ಇದು, ಮಳಿ ಹಚ್ಚಿಲ್ಲ ಅನ್ನಕತ್ತ ಬಿಡು.
ಹೌದ್ಲೆ.
ಹ್ಞೂ ಏನು ಲೆಕ್ಕ ನೋಡಕತ್ತೇನ, ಹಿಸಾಬ್ ಕಿತಾಬ್ ಮಾಡಕತ್ತೇನ? ಇಲ್ಲನ
ಸುಮ್ಮ ಹಂಗ ನೋಡಾಕಿದ್ದ.
ನೋಡಕೈತಿಯ? ಹ್ಞೂ ಕುಡಿ ಚಾ ಕುಡಿ. ಮಳೆ ಈಗ ಒಂದು ಸ್ವಲ್ಪ ನಿಂತ್ಕೊಂತ್ರಿ. ಬಾಂಡೆನೂ ಭಾಳ ಇದ್ವು, ಒಬ್ರು ಕೂಡ ತಿಕ್ಕಾಕತ್ತಾರ ಇವ್ರು ಬಾಂಡೆ ಎಲ್ಲ ಕೂಡಿಸ್ಕೊಂಡು. ನಾನು ಅಷ್ಟು ಕಸ ಹೊಡೆದೆ ರೀ, ಗ್ಯಾಸ್ ಕಟ್ಟಿ ಎಲ್ಲ ಸ್ವಚ್ಛ ಮಾಡಿದೆ. ಮಾಡಿಟ್ಟು ಟೊಮೆಟೊ ಹಣ್ಣು ಒಂದು ಐತಿ, ಅದಕ್ಕೆ ಬೀನ್ಸ್ ಪಲ್ಯ ಮಾಡ್ಬೇಕು ಆಕೈತಿ, ಸಾರು ಮಾಡಬೇಕು, ಟೊಮೆಟೊ ಹಣ್ಣು ತರಬೇಕು. ಹುಡುಗರು ಏನು ಹೋಕ್ಕಿವಂತವೆ ನಾನು ಒಲ್ಲೆ ಅಂತಾರ ನೋಡ್ಬೇಕು ರೀ. ಒಲ್ಲೆ ಅಂತ ಹೇಳಿದ್ರೆ ನಾನು ಹೋಗಿ ಬರ್ಬೇಕು ರೀ ತರಕಾರಿಗೆ. ಸ್ವಲ್ಪ ಬೀನ್ಸರ ಹೆಚ್ಚಿಕೊಟ್ಟು ಹೊಕ್ಕೀನಿ ರೀ ಅವ್ರಿಗೆ, ಪಲ್ಯಾರ ಮಾಡ್ತಾರೆ ಅವ್ರು. ಇವು ಬೀನ್ಸ್ ತೊಳೆದು ಹುರು ಹೆಚ್ಚಿ ತೊಳೆದಿರ ನಾನು, ಮೊದಲು ತೊಳಿಬೇಕೈತೇನ, ಮತ್ತು ಈಗ ಹುರಿಯಾಕೈತಿ ರೀ. ಆರಿಪ ಬಾಣೆ ತಿಕ್ಕೊಂಬಂದಿಟ್ರೆ ನಾ ಎಲ್ಲ ಹುರಿತೀನಿ ಬಿಡುವ ಅಂತಂದು ಹುರಿಯಾಕತ್ಲರಿ ಆಕಿ.
ಚಾರ್ಜಿಂಗ್ ಹಾಕುವ ಇಲ್ಲಿ ಫೋನ್ ಸ್ವಲ್ಪ ಕರೆಕ್ಟಾಗಿ ಹಾಕ.
ಮತ್ತು ಆಕಿದು ಈಗ ಸಾಡಿದು ಇದು ಮಾಡಕತ್ತ ಅಂದ್ರೆ ಮತ್ತೆಲ್ಲರ ಕಮೆಂಟ್ ಫೋನ್ ಅವು ಬರಾಕತ್ಬಿಟ್ಟವ್ರಿ. ಹಂಗೆ ಆಕಿದ ಕೆಲಸನ ಕೆಲಸ ನಾ ಮಾಡ್ತೀನಿ ಬಿಡುವ ಅಂದ್ರೆ ಸರಿಸಿಲ್ಲ ನನಗೆ, ನಾ ಎಲ್ಲ ಮಾಡ್ತೀನಿ ಸರಿ ಅಂತಂದು. ಈ ಕೈ ಬಿಡ್ತಾರೆ ಮತ್ತು ಸೀರೆ ಗಂಟ ಕಟ್ಟಿಬಿಡೋಣ ಕರೆಕ್ಟಿಗೆ.
ಇರ್ಲಿ ತಡಿ, ಮತ್ತೆ ಯಾರ ಹೇಳಿದ್ರ
ಎಷ್ಟು ಸೀರೆ ಹಾಕಿಸ್ಕೊಂಬಂದೀವ್ರಿ ನಾವು ಇವತ್ತು, ಭಾಳ ಅದಾವ್ರಿ ಸೀರೆ ಇವು.
ಗೋಲ್ಡನ್ ಸ್ಯಾರಿ ಬಿಚ್ಚಿ ತೋರಿಸಂತಾರ.
ಗೋಲ್ಡನ್ ಸಾರಿ ಎಲ್ಲ ಥರದ್ದು ಅದಾವ್ರಿ ಇದ್ರಾಗ. ಈಗ ನೀವೇ ಹೇಳ್ತಿರಲ್ರಿ ಎಲ್ಲ ತೋರ್ಸಿದ್ರೆ ಹಳೆ ಹಾಕೋ ಹಳೆ ಹಾಕೋ ಅಂತ, ಅದಕ್ಕೆ ಅಷ್ಟಿಷ್ಟ ತೋರ್ಸಾಕತ್ತೀವ್ರಿ ನಾವು.
ಏನು ತೋರ್ಸ ಫೋಟೋ ಹೊಡ್ಕೊಂಡು ಇಟ್ಬಿಟ್ಟಿವಿ ಯಾರ್.
ನೀವು ಫೋ ನೀವು ಫೋಟೋ ಬಿಡ್ರಿ ಅಂದಾಗಷ್ಟ ಫೋಟೋ ಬಿಡೋದ್ರಿ. ಜೇರಾ ಈಗ ಬಂದ್ರಮ್ಮ, ಆರಾಮದಿರಲ್ಲ ನೀವು?
ಹಾ ಸಚಿ. ಹ್ಞೂ ರೀ, ಆರಾಮದೇವ. ನೀನ ಏನು ಒಂಟಿ ಅಂತ ಕೇಳಿದ್ವಿ ನಾವು.
ಅದ ಹೊಂಟಿಲ್ಲ ಇನ್ನು ಹೆಂಗೆ ಇನ್ನು ಮಕ್ಳು ಮೊಮ್ಮಕ್ಳು.
ಹಾ. ಇಲ್ಲ ಇಲ್ಲ, ಮತ್ತೆ ಅಷ್ಟು ಜಲ್ದಿ ಡೌನ್ ಆಗಿಯಲ್ಲ ನಾಲ್ಕು ದಿವ್ಸದಾಗ.
ಹಾಂ ಏ ಇಲ್ಲ, ಸ್ಟ್ರಾಂಗ್ ಅದೀನಿ ತಗೋ, ಸ್ಟ್ರಾಂಗ್ ಅದೀನಿ.
ಆರಾಮಿಲ್ಲ ಆರಾಮ ಇಲ್ಲ, ಬಾಬಾ ಹೇಳತ್ತಿದ್ರ ಬಾಳ ಆರಾಮಿಲ್ವಾ, ಮಕ್ಕೊಂಡ ಬಿಟ್ಟ, ಏನ್ ತಿನ್ವಳ್ಳ ಏನಿಲ್ಲ ಅಂತಂದ.
ಹ್ಞೂ
ಅದಕ್ ಮತ್ ನನಗ ಯಾಕ ಸಮಾಧಾನ ಅನ್ನಿಸ್ಲಿಲ್ವಾ, ಹೋಗ್ ಬಂದ್ರ ತಡಿ ಅಂತಂದ ಬಂದ್ವಿ.
ಹ್ಞೂ ಇರಲಿಲ್ಲ, ಆರಾಮ್ ಅನ್ಸೈತೆ ಮ ಇವತ್ತೊಂದಿಟ್ಟು.
ಆರಾಮಾಗೈತ?
ಹ್ಞೂ ಹೌದು,
ಆದ್ರ ಮುಖ ಸಪ್ಪ ಆಗ್ಬಿಟ್ಟದ ಸಚಿ.
ರಬ್ಬ ಕಡಿಮೆ ಐತೇನು
ಮತ್ತು ಆರಾಮಿರಲ್ಲ ಒಂದು ತಿಂಗ್ಳು ದಿನ ಆತಮ್ಮ ಈಗ ನನಗೆ. ಹೊಟ್ಯಾಗ ಜ್ವರ ಕಾಯಿ ಅದೊಂದು
ಹ್ಮ್.
ಜರ?
ಹಾ ಬಾಬಾ.
ಇದು ಒಂದು
ರಬ್ಬ ಕಡಿಮೆ ಆತ್ತ.
ಹಾ ಜಿ.
ಅದು ಒಂದು ಇದು ನೋಡು, ನಿನ್ನ ಐತಿ ಮೊದ್ಲಿಂದ ಮೊದ್ಲು ಹೋಗಿದ್ದಿಲ್ಲ ನೀವು ಬೇರೆ ಕಡೆ ಒಂದು ಅಕ್ಕನ ಕಡೆ ಆಕಿದ ಇದ್ದಾಗ ನೀನು ಹೇಳ್ಕೊಟ್ಟಿದ್ದಲ್ಲ, ಅವಾಗ ನಾನು ಕಟ್ ಮಾಡಿ ಹೊಲ್ದಿದ್ದು ನೋಡಿ ಬ್ಲೌಸ್
ಹ್ಮ್. ಹೌದ್ರಿ. ಹಾ. ಹೌದೌದು. ಎಷ್ಟ್ ನೀಟಾಗೈತ್ ನೋಡ್ ಸಚಿ. ಹೊಲ್ಯಾತಿದ್ರಿ ನೀವು, ಹೊಲದ್ರ ಆಗ್ತಿತ್ತ.
ಆಕಿತ್ತು.
ಹ್ಮ್, ಬಿಟ್ ಬಿಟ್ರಿ.
ಈಗೆಲ್ಲ ನೋಡಿ, ಇದು ಒಂದು ಹೊಲ್ದಿದ್ದೆ ನಾನು, ಇದು ಒಂದು ಎಲ್ಲ ಸುಮ್ಮನೆ ಹೊಲದಲ್ಲಿ ಇಟ್ಟೀನಿ, ಎದ್ರ ಉಟ್ಕೋಬೇಕ ಇವನ್ನ?
ಹ್ಮ್ ಹ್ಮ್.
ಅದೇ ಹಂಗೆ ಇಟ್ಬಿಟ್ಟಿನಿ ಇವನ್ನ.
ಏ ಹೌದ್ರಿ, ಐರನ್ ಮಾಡಿ ಮಾಡಿ ಉಟ್ಕೋಬೇಕು ಸಚಿ.
ಅದೇ ಅಷ್ಟು
ಇವೆಲ್ಲ ಆರಿಫಾಗ್ ಬರ್ತಾವ, ಇನ್ನ ಉಟ್ಕೋಬೇಕು ಇಲ್ಲಿ ಎದ್ರಾಗ ಎದ್ರಾಗಾರ.
ಅಷ್ಟು ಹಂಗೆ ಹೊಲ್ದು ಹೊಲ್ದದ್ದು ಇಟ್ಬಿಟ್ಟಿನಿ ನೋಡು ಅವನು.
ನೀವ್ ಈಗ ಸಾಡಿ ತೊಂಬಂದಿರಲ್ಲ, ಅವಕುರಾಗ ಮ್ಯಾಚ್ ಆಗ್ತೈತ್ ನೋಡ ಆರಿಫಾಗ.
ಹ್ಞೂನ್ಮ
ಒಂದ್ ಯಾವಾರ ಎರಡು ಓಪನ್ ಮಾಡ್ಕೊಂಡ್ರ.
ಯಾರು ಒಂದೆರಡು ಓಪನ್.
ಹಾ
ಹ್ಞೂ
ಬಾಜು ಸರಿ ನಾ ಸಾರಂಗತ್ರಿ.
ಏನ್ ಇವ ಏನ ತರ್ಸಿಯಾ?
ಹ್ಞೂ ನೋಡ ತಡಿ, ಅವ್ನು ಮೊದಲು ಬ್ಲೌಸ್ ನೋಡು.
ಏನ್ ಬ್ಲೌಸ್ ಮಾಡ್ತಿ ಬಿಡ.
ಸೀರೆ ನೋಡ್ತೇನ?
ಇಲ್ಲ ಇಲ್ಲ ಏ ಇಲ್ಲ ಇಲ್ಲ ಜಗ್ ಹೊಲ್ದಿರಲ್ಲ ಮತ್ತ ಅವಾಗ ಎಷ್ಟ ಕೊಂಡ ಹೊಲದ್ರಿ ಹಾಕೊಳಕ ಇದಿಲ್ಲಾರ್ದಂಗ ಎಲ್ಲ ರೆಡಿ ಅದ ಚಚಿ, ಯೂಸ ಮಾಡಿಲ್ಲ ನೀವು ನೀನು.
ಇಟ್ಟು ಬಿಡು ಹಂಗಾರೆ ಇವನ್ನ. ಹ್ಞೂ ನಮ್ಮ ಹಾಂ ಯೂಸ್ ಮಾಡಿಲ್ವಾ ಅಂಥದ ಇನ್ನೊಂದು ಐತೆ ನೋಡಿ ಇಲ್ಲಿ. ಆರಿಪಗೊಂದು ನನಗೊಂದು ಬರೋದಂತ ತೊಗೊಂಡು ಇದು ಯೂಸ್ ಮಾಡೀನಿ ನಾನು, ಅದು ಯೂಸ್ ಮಾಡೇ ಇಲ್ಲ ನಾನು.
ಹೌದು, ಇದು ಹೊಸ ಆದಂಗ ಐತಿ.
ಹ್ಞೂ
ಹ್ಮ್
ಹಂಗೆ ಇಟ್ಬಿಟ್ಟಿನಿ ಅವನ್ನ. ಹೊಲದ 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 ಹಂಗೆ ಇಟ್ಬಿಟ್ಟಿನ. ಏನು ಮಾಡ್ಬೇಕು?
ಎಷ್ಟ್ ನೀಟ್ ಹೊಲಿತಿ ಚಾಚಿ ನೀ ಅವಾಗ.
ಹ್ಞೂ ಈಗ ಹೊಲ್ಯಾಕ ಕುಂದ್ರೆ ಬರ್ತೈತೆ, ಇದೇ ಕೆಲಸನ ಆಗಕತ್ಬಿಟ್ಟೈತ್ವ ನನಗೆ, ಏನು ಮಾಡ್ಲ ನಾನು?
ಹ್ಮ್ ಹೌದು ಅಲ್ವಾ, ನಮ್ದು ನೋಡಿ ಟೈಲರಿಂಗ್ ಮಾಡಾಕತ್ತೆ ಮಾಡತ್ತಿ ಜೀವನ ಕೊಟ್ಟ ಪುರ್ಸತ್ತಿಲ್ಲ ಚಾಚಿ.
ಹ್ಞೂ ಹೌದಮ್ಮ ಅಮ್ಮ ಹೆಸರು ಮಧ್ಯದ
ನಿಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದಿದ್ರು ಕೇಶಾಪುರದಿಂದ, ಹಾಕ್ ಹೋಗ್ಯಾರ ಅವರು ಒಂದು ಬ್ಲೌಸ್.
ಹಾಂ ನಮ್ಮ ಮನೆಗೆ ಬರೋಲ್ರು ನೋಡವ್ರು.
ಏ ಪಾಪ ಬ್ಯುಸಿ ಇದ್ದ ಬರ್ತಾರ್ರಿ ಅವ್ರ, ಬ್ಯುಸಿ ಇದ್ದ ಬಂದಿರ್ತಾರ, ಬಂದ್ ಮನಿ ಹುಡ್ಕೊಂಡ್ ಬರೋ ಮಟ ಅಂದ್ರ
ಹೌದು, ಇರಲಿ ಇರ್ಲಿ ನೋಡು. ಹ್ಞೂ ಚಲೋ ಆತು ಬಿಡುವ, ಎಲ್ಲಾರು ಬಂದು ಹೋಗಿ ಇದನ್ನ ಹಾಕಿರಲ್ಲ ಕಸ್ಟಮರ್ ಸಿಕ್ರಿಲ್ಲ.
ಚಂಬ ಹ್ಮ್
ಹ್ಞೂ ಅಯ್ಯೋ ಎಗ್ ಪಪ್ಸ್ ತೊಗೊಂಬಂದಾರ ನೋಡಿ, ತಗೋ ಜರ.
ಅಲ್ವಾ.
ಏಯ್ ತಗೋರ, ಏನು ತಗೋ
ಏ ನಾವ್ ಈಗ ಚಾ ಅದು ಕುಡ್ದು ಬಂದ್ ಚಚಿ, ನೀ ತಿನ್ನ, ನಿಮ್ಗ ಬಾಯಿ ಸಾಗಿರ್ತೈತಿ ತಿಂತೀರಂತ.
ತಗೋ, ನೀ ಅರ್ಧ ತಗೋ, ನೀ ಅರ್ಧ ತಗೋ.
ಹಾಗೆ
ಸುಳ ಕೆಟ್ಟೋಕೋ ಆಮೆ ಕಡೆ ನ್ಯಾಲಿಗೆ ಹೊರ್ಕೊಂಡಂಗ ವೈ ಬಾವ ಅದ ನೋಡು.
ಆಸಿಫ್ ಬರ್ತಾನ ತಗೋ, ಆಸಿಫ್ ಹೇಳ್ರಿ ತಿನ್ರಿ.
ಜರಪ್ಪ ಲೇ
ಹ್ಮ್ ಇವು ಬ್ಲೌಸ್ ಹೌದಾ?
ಹಾವು ಇದು ಹೊಲ್ಸಿದ್ವಲ್ಲ ನಿಮ್ಮ ಪಪ್ಪು ಒಂದು ನಾವು ಒಂದು ಹೊಲ್ಕೊಂಡಿದ್ವಲ್ಲ ಅಂತ.
ಇವು ಎಷ್ಟು ಹೊಲ್ದಿರಿ ಚಚಿ? ಇವು ಹಳೇವಲ್ಲ ಅವ್ ಹಿಂಗ್ ಎಲ್ಲಾರು ಇಷ್ಟುದ್ದ ಸ್ಲೀವ್ ಹಾಕೊಂತಿದ್ರು ನೋಡಿ ಚಚಿ ನೀವು ಅವಾಗ.
ಹಾಂ ಹಾಂ ಚಂದ ಕಾಣಿಸ್ತಿದ್ವು ಅವಾಗ.
ಅವ್ ಎಷ್ಟ್ ಚಂದ ಕಾಣ್ತಿದ್ರಿ ನಿಮಗ, ಮಸ್ತ್ ಕಾಣ್ತಿದ್ದು ನೋಡ್ರಿ. ಇಷ್ಟೆಲ್ಲ ಬಟ್ಟೆ ಲೈನಿಂಗ್ ಇಲ್ಲ ಅವಾಗ.
ಮಜಾ ಕರ್ದಿ
ಹ್ಞೂ ಲೈನಿಂಗ್ ಇಲ್ಲ ಏನಿಲ್ಲ, ಹಂಗೆ ಹೊಲ್ಸಿತ್ತು ನೋಡು ಅದನ್ನು.
ಈಗ ಬಂದವ ಫ್ಯಾಷನ್ ಇವು ಮತ್ ಇವು ಪುಗ್ಗ.
ಹ್ಞೂ ಪುಗ್ಗ ತೊಳಿನ ಎಲ್ಲಿ ಒಂದ್ಸಲ ಹುಟ್ಟಿದ್ವೆ ನೋಡು ಅಷ್ಟ ನೋಡ, ಒಂದೇ ತಾಸು ಅದು ಹುಟ್ಟಿದ್ದನ ಹಂಗೆ ಹೆಂಗಿದ್ ನೋಡಲ್ಲಿ ಇಸ್ತ್ರಿ ಸೈತಿದ್ ಹೋಗಿಲ್ಲ ಅದು, ಹಂಗೈತಿ ಹಂಗೆ ಇಟ್ಬಿಟ್ಟೆ.
ಹ್ಮ್ ಹೌದೌದ್ರಿ ಹೌದ್ರಿ.
ಮತ್ತೆ ಏನು ಮಾಡ್ಬೇಕು ನಾನು?
ಇವೆಲ್ಲ ಹಳೇವೇನೆ?
ಹ್ಞೂ ಎಲ್ಲ ಹಳೆವು.
ಹ್ಮ್ ಇದು ನಿಮ್ದು ಹಾಕೊಂಡಿದ್ರ, ಇದನ್ನ ಹಾಕೊಂಡಿರಿ ಚಚಿ ನೀವು?
ಹ್ಞೂ ಹ್ಞೂ ಸೀರೆ ಐತಲ್ಲ ಅಂತದು, ಅದು ಬ್ಲೌಸ್ ಬೇರೆ ಹೊಲ್ಕಂದೆ ನಾನು ಅದನ್ನ.
ಹ್ಮ್ ಹೌದಲ್ರಿ?
ಹ್ಞೂ ಇದನ್ನ ಅದನ್ನ ದಡಿ ಗಿಡಿ ಎಲ್ಲ ತಕೊಂಡು ಬೇರೆ ಹೊಲ್ಕೊಂಡೆ ನಾನು.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಇವನ್ ಹಾಕೊಲಿಕ್ಕಂದ್ರ ಸುಮ್ಮನೆ ಏನು
ಹೊಲ್ದು ನನಗೆ ವಿಚಿತ್ರ ಅನ್ಸಕೈತೆ ಅದನ್ನ.
ನೋಡಿ, ಇವ್ನ ಸ್ವಲ್ಪ ಅದಾವ ಚಚಿ, ಇಷ್ಟು ಹೊಲ್ದಿರಿ.
ಹ್ಞೂ
ವಾಯ್ ಸಿರಾನ ಇಟ್ಟ ಸಿರಾನ
ಇದಂತೂ ಫುಲ್ ಹೊಸದ.
ಇದು ಸಣ್ಣ ಹೊಲದ್ಲ. ಹಾಂ ಇದು ಸಣ್ಣ ಹೊಲದ್ಲ ಮೊನ್ನೆ ಹೊಲ್ಸಿದ್ದದ.
ಅಯ್ಯ ಪರ್ಸದ ಸಿಲಾಯ್ಸಿ
ಹೌದೇನೆ?
ಹಾಂ
ತುಕ್ಯಾ ಇದೇನ್ ಫುಲ್ ಹೊಸ.
ಹ್ಮ್ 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 ನೈ ಮತ್ತೆ ರಮೇಶ್ ಸುಮ್ಜಂಗೆ.
ಆರಿಪ ಮಂಜಲಿ ಸೋದಕ್ಕೆ ಹೋಗಿದ್ಲಲ್ಲ ಅಲ್ಲಿ ಕೊಟ್ಟಾಗ ಸಹನ ಹೊಲ್ದಿದ್ಲ ಅದನ್ನು.
ಹಾ ಹೌದಲ್ಲ, ಇದು ಹೊಸದ.
ಹಾಂ ಎಲ್ಲ ಹೊಸವ ಅವು.
ಹೊಸ ಬುಡಕ್ಕಿಂತ
ಒಂದು ಅರಿ ಅರಿ ಬಿತ್ತಿಲ್ಲ ಒಂದು ಅಷ್ಟು ಇಷ್ಟಾಗ್ಲ ನಾ ಬಿಟ್ಟೆ ಇಲ್ಲ, ಯಾವ ಹೊಲ್ದ್ಬಿಟ್ಟಿನಿ.
ಇದು ನಿಮ್ದ ರೀ?
ಹಾಂ ಅದನ್ನ ಅರಿ ಬಿತ್ತು, ನಾನಾ ಹೊಲ್ದಿದ್ದ ಅದು.
ನೀವು ಹೊಲ್ದಿದ್ದ? ಹ್ಮ್ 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 ಇಲ್ಲ
ಆ ಕಸಿ ನೋಡಿದ್ರೆ ಗೊತ್ತಾಗ ನನಗೆ. ನಿನ್ನ ಅಳಿತ ಹೋಗಿದ್ದು ನನ್ಗೆ ಭಾರಿ ಹಗರಾಗಿತ್ತೆ ಅದು.
ಹೌದ್ರಿ, ಕಟಿಂಗ್ ಅಲ್ಲ ಅದ.
ಹಾಂ ಅದು ಅಲ್ಲೇ ನಿಮ್ಮ ಮನೆ ಕಡೆನ ಯಾರ ಇದ್ರಂತ ಹೋಗಿದ್ದಿ ನೋಡು.
ಹೌದ್ ಚಾಚಿ, ಅಲ್ಲಿ ಪವಿತ್ರ ಆಂಟಿ ಕಡೆ ಕಲ್ತಿದ್ದೆ ನಾನು.
ಹಾಂ ಅವ್ರದ್ದು ಅವ್ರದ್ದು ಅಳ್ತಿದ್ದಾಗ ಹೊಲ್ದದ್ದು ನೋಡಿದ್ದ, ಒಮ್ಮೆ ತೋರಿಸಿದ್ದೀನಿ ನೀನು ಅಷ್ಟ ನನಗೆ ಅದನ್ನು ಹೊಲ್ದೆ ನೋಡು ನಾನು ಅದನ್ನು.
ಹೌದೌದ್ರಿ. ಹ್ಮ್ ಅದಕ್ಕೆ ಅಲ್ಲಿ ನಮಗ ಲಕ್ಷ ಇಲ್ಲ ನೋಡಿ ಈಗ ಕಟಿಂಗ್ ಬಿಟ್ ಮತ್ತೆ ಬೇರೆ ಕಡೆ ಹೋದ್ವಲ್ಲ.
ಹ್ಞೂ ಭಾರಿ ಚ ಹಗುರಿತ್ತದ ಕಟಿಂಗ್ ಅದು.
ಹ್ಮ್
ಅದೇನು ಬರ್ಕೊಳ್ಳೋದು ಬೇಡ ಬಿಡೋದು ಬೇಡ, ಅದಕ್ಕೆ ಹಂಗೆ ಕಟಿಂಗ್ ಮಾಡ್ಬೋದು ಹಂಗಿತ್ತದ.
ಇವ್ ಬರ್ತಿದ್ವ ಸಚ್ಚಿ ನಿಮಗೀಗ?
ಬರ್ತಾವಮ್ಮ ಅವ ನೋಡಿ ಉಟ್ಕೊಂಡಿಲ್ಲ ಈಗ ಇಲ್ಲಿ.
ನಾವು ನಾವು ಸೈಜ ಬರುವಲ್ವು.
ಆವಾಗಿಂದ ಇದು ನನ್ನ ಬ್ಲೌಸ್ ಮತ್ತಿದು ಈಗ ಉಟ್ಕೊಂಡು ನೋಡು ಹೌದೇನ್ರಿ ನೋಡ್ರಿ. ಯಾವ ಯಾವಾಗ ನಾನು ಇದನ್ನಾಗಿಲ್ಲ ನಾನು.
ಹೌದು.
ಈಗ ನಿಮಗೇನು ದಪ್ಪ ಕಾಣಿಸ್ತೀನಿ ಅನ್ನೋ ಗೊತ್ತಿಲ್ಲ ನನಗೆ. ನಂದು ಅದ ಸೈಜ್ ಐತೆ ನೋಡು.
ಏ ಮತ್ತೆ ಸ್ವಲ್ಪ ಮದ್ವೆ ಆದ್ಮೇಲೆ ಮಕ್ಕಳಾದ್ಮೇಲೆ ಸ್ವಲ್ಪ ಚೇಂಜ್ ಆಗಿದ್ರಿ, ಮತ್ತೆ ಈಗಂತೂ ಪೂರ್ತಿ ಅಗ್ರಿ ಚೇಂಜ್ ಆಗ್ಬಿಟ್ರಿ, ಸ್ಲಿಮ್ ಆದ್ರಿ ಫುಲ್.
ಹ್ಞೂ ಅಂದ್ರೆ ದಪ್ಪ ಆದ್ನ್ಯಾ, ತೆಳ್ಳಗಾದ್ನ್ಯಾ?
ಹ್ಮ್
ಇಲ್ಲ ದಪ್ಪ ಆಗಿ ಅದಕ್ಕೆ ಅದ ಹಬ್ಬಿಚ್ಬೇಕೀಗ. ದಪ್ಪ ನೋಡುವ.
ತೆಳ್ಳಗಾಗಿ ಭಾಳ ಸೊರಗಿರಿ ಮತ್ತೆ.
ಇಲ್ಲ ಮೊದ್ಲಿನ ಜಂಪರ್ ನೋಡಮ್ಮ.
ಹೌದು ಅದ ಮತ್ತ.
ಮತ್ತು ಯಾವಾಗಿನ ನೋಡಿ ಇವು ಹೊಲ್ಕೊಂಡದ್ದು.
ಹ್ಮ್
ನೀವಿನ್ನು ಅವಾಗನ ಇನ್ನೂ ಕಾಲೇಜ್ಗೆಲ್ಲ ಕಲೆ ಮುಂದೆ ಹೊಲ ಕಲ್ತಾಗನ ಹೊಲ್ಕೊಂಡಿದ್ದು ನೋಡ ನೀವು.
ಹೌದು. ಹ್ಮ್ ಅದೇ ಹುಡುಗರು ಸ್ವಲ್ಪ ಶಾಲಿಗೆ ಹೊಂಟಂದ್ರ ಮುಗೀತ್ ನೋಡ್ ಚಚ್ಚಿ, ಟೆನ್ಷನ್ ಟೆನ್ಷನ್.
ಹ್ಞೂ ಅಷ್ಟು ಜಂಪರ್ ಹೊಲದಿಟ್ಟಂತ ಮತ್ತೆ ಹೊಳ್ಳಿ ಮೊಮ್ಮಕ್ಳಿಗೆ ಬರತ್ತಾಗ ನಮ್ಮ ಸೋನುಗ, ಹಿರಮ್ಗ, ಅಮ್ಮುಗು.
ಹ್ಮ್ ಹೌದು ಹೌದು, ಇವನ್ನ ಕೊಡಂತ.
ಏನ್ರ ಶಾಲ್ಯಾಗಿದ್ದಂದ್ರೆ ಟೆನ್ಷನ್ ತಗೋಬೇಡ ನೀನು.
ಹೌದೌದು.
ಬರಾಬರ್ ಹಿಡಿಯೋದೈತಿ, ಉಡ್ಸೋದೈತಿ, ಕಸೋದೈತಿ ನೋಡು.
ಅರ್ಷಿ ಅಪ್ಪನ ಬಾಪ್ತಮ್ಮ.
ನಾನು ನೋಡ್ತೀನಿ ಒಂದ್ಸಲ ಗೌಡ್ತಿ ಆದಾಗ ದಾದಿ ಮನೇನ ಸಾಡಿ ಉಟ್ಕೊಂಡು ಹೋಗಿದ್ನಲ್ಲ.
ಶಾಲೆ ಒಳಗೆ ಏನಿರ ಇದ್ವಂದ್ರ ಹಿಡಿಯೋದೈತಿ, ಕಳ್ಸೋದೈತಿ.
ಹ್ಮ್ ಹಾ ಹಾ
ಇಲ್ಲದ ಒಂದೊಂದು ನೆನಪಿರ್ರಿ ಅಷ್ಟ ಸಾಕು ನಿಮ್ಗೆ. ಹ್ಞೂ ಏನ್ರ ಅಲ್ಲಿ ಕೇಳಿದ್ರಂದ್ರ.
ಆಯ್ತು.
ಚಾಕೈ ಗೈತಿ.
ಚಾ ಪೀರಜಿ
ಹಾಂ ಕ್ಯಾ ಪಡ್ಕಾಯಿ ಮಾಜ ಎ ಬಿ ಸಿ ಡಿ ಪಡ್ಕಾಯಿ ತೂ
बाद
ಗರಂ ಹೋತಾವು ठंडा चला.
ಸೋನಾ ಸೋನಾ
ಸೋನಿ
ಸೋನು ಅಲ್ಲಕಿ ನೋನು.
ತೂಪ.
ಬಾತ್ ಕರ್ ಸೋನು.
ಇವ್ವ ಆಕೆ ಮಾತು ಭಾಳ ಖಡಕ ಸೋನುನು, ಮಸ್ತ್ ಮಾತಾಡ್ತಾಳ ಆಕಿ.
ಹೌದ್ರಪ್ಪ, ಜಗ್ಗ ಮಾತಾಡ್ತಾರ. ಹಿರಮ ಈಕಿ ಇಬ್ರು ತಲೆ ಹಿಡಿಸ್ತಾರ ನೋಡುವ.
ಹ್ಞೂ ಕರಿ ಮ ಬೈಜಾನವ್ರಿಗೆ, ಬೈಜಾನ ಕರಿ ಒಳಗೆ
ಅವು ಇಷ್ಟು ಪೈರ ಎತ್ಕೊಂಡು ಹೋಗ್ತಾರ. ಅದಾರಲ್ಲಿ ಕುಂತಾರ್ರಿ.
ಕೊಟ್ರಿ ಚಾ ಅವ್ರಿಗೆ.
ಹ್ಮ್
ದೇರ ಸೀರೆ ವ್ಯಾಪಾರ ಮಾಡಾಕತ್ಲ ರೀ.
ಮಾಡಬೇಕಲ್ಲ ಮತ್ತ.
ಅಂಗಡಿ ಇಟ್ಬಿಡಣ, ಅಂಗಡಿ ಓಪನ್ ಮಾಡ್ಬಿಡನ್ರಿ, ಹೌದಿಲ್ಲ?
ಹ್ಮ್ ಹ್ಮ್ ಮಸ್ತ್ ಆಗ್ಬಿಡ್ ಚಾಚಿ ಸಾಡಿ.
ಮತ್ತೇನು ಮಾಡ್ತೀವಿ? ಹಾಂ ಭಾರಿ ಅದಾವಲ್ಲ.
ಏವನ್ ಐತಿ ಇವಂತ ನೋಡಿಲ್ಲ, ಎಷ್ಟು ಮಸ್ತ್ ಐತಿ ಹೇಳ.
ಹೌದು,
ಇದು ಒಟ್ಟ ಉಬ್ಬಲ್ಲ ಏನಿಲ್ಲ, ಎಷ್ಟು ಮೆತ್ತಗೈತಿ
ಏನಿಲ್ಲ ಮೆತ್ತಗದ ನೋಡವು. ನೋಡೋರು ಗುಪ್ತವ ನಂಗೆ ಅನ್ನಿಸ್ತವನ ನಾವು.
ಅನಿಸ್ತೈತಿ. ಆದ್ರ ನನಗ ಅನ್ಸಿದ ಮಟ್ಟಿಗೆ ಉಬ್ಬಲ್ ಇದೆ.
ಮೆತ್ತ ಐತಿ ಸೀರೆ ಅದ.
ಹ್ಮ್ ಸಾಡಿ ಎಷ್ಟು ಚಲೋ, ಕ್ವಾಲಿಟಿನೂ ಚಲೋ ಐತ್ರಿ.
ಹ್ಞೂ ಮಸ್ತ್ ಅದಮ್ಮ ಕ್ವಾಲಿಟಿ.
ಹ್ಮ್ ಅಡ್ಡಿಲ್ ಮತ್ತ.
ಹ್ಞೂ ಚಂದ ಅದ. ಈಗ ಇವು ಹೋಗಿದ್ದು ಈಗ ಒಂದು ಐದು ಸೀರೆ ಅಲ್ಲೊಂದು ಐತೆ ನೋಡು, ಅದ್ರ ಅದ್ರೊಳಗೆ ಐತಲ್ಲ ಅದು ಒಂದು, ಇವು ಒಂದು ಈಗ ಹೋದ ಈಗ ಸಾಯಂಕಾಲ ಇವು.
ಹಾ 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 ಸೇಲ್ ಆದ್ ಮನಿಗೆ ಇವ.
ಹ್ಞೂ ಇವು ಸೇಲ್ ಆದವು ಈಗ ಸೀರೆ. ಹ್ಞೂ
ಮತ್ ನಾವ್ ಈಗ ಗ್ರಾಹಕರಾಗಿ ಬಂದಿದ್ವಲ್ಲ, ಇವ ಸೀರೆನ ಇಷ್ಟ ಆಗ್ಯಾವು.
ಅಯ್ಯ ಅದಾವ ನೋಡಿ ಸೀರೆ ಭಾಳ ಅದಾವ. ಸೀರೆ ಭಾಳ ಅದಾವ.
ಹ್ಮ್ ಹ್ಮ್ ಮಸ್ತ್ ಐತಿ ಚಚ್ಚಿ, ಭಾರಿ ಐತಿ ಬಿಡು.
ಚೆನ್ನಾಗೈತಲ್ಲ? ಹಾಂ
ಕಲರ್ ಗಿಲರ್ ಎಲ್ಲ ಮಸ್ತ್ ಐತಿ ಸರ್ ಕಮ್ಮಿ.
ಮದುಮಕ್ಳು ಗಿದ್ಮಕ್ಳು ಉಟ್ಕೊಂತಾರಲ್ಲ.
ಹ್ಮ್
ಮದ್ಮಕ್ಳು ಹಾಕವ ರೀ ಮತ್ತವು ಇಳಿಯಕ.
ಏ ಇಲ್ಲ ಚಚ್ಚಿ, ಇದು ಮಸ್ತ್ ಐತಿ ಬಿಡು ಸಾಡಿ,
ಹಾಂ
ಭಾರಿ ಇದು.
ಮೆತ್ತ ಐತಿ,
ಹ್ಞೂ ನೋಡಿ ಹೆಂಗೈತೆ ನೋಡಿ
ನೋಡಿದ್ರ ವರ್ಕ್.
ಫುಲ್ ವರ್ಕ್ ಐತನ.
ಹ್ಮ್ ಹೆವಿ ಐತಿ ಚಚ್ಚಿ ಸಾಡಿ.
ಸಾಡಿ ಹೆವಿ ಐತಿ.
ಇದು ಒಟ್ಟ ಉಬ್ಬ ಇದು ಉಬ್ಬ ಉಬ್ಬಂಗೆ ಇಲ್ಲ ಚಚ್ಚಿ ಒಂದು ಸೀರೆ.
ಏನಿಲ್ಲ ಇಲ್ಲ ನೋಡಲ್ಲಿ ಹೆಂಗೈತಿ.
ಹ್ಮ್ ನೋಡಿಲ್ಲಿ
ಬಂಗಾರ ಕೊಣದ್ ಬಿಡು, ಬಂಗಾರ ಕಲರ್ ಐತಿ.
ಮಡಿ. ಹ್ಮ್
ಖಾ ಪೂರ ಖಾ.
ಭಾರಿ ಚಂದ ಐತಿ ನೋಡಿ ಚಚ್ಚಿ ಸಾಡಿ.
ಕಲರ್ ಅದಮ್ಮ ಏನ್ರ ಏ ಕೇಳ್ಯಾರಿ ಮಧ್ಯಾಹ್ನ ಫೋನ್ ಹಚ್ಚಿ.
ನಮ್ ಪುಪ್ಪು ನೋಡಿಲ್ಲ ಹತ್ರ ಬಿಡಂಗಿಲ್ಲ ಇದು. ಮಸ್ತ್ ಐತಿ ಚಾಚಿ ಸಾಡಿ ಮಾತ್ರ.
ಹಾಂ, ಇದನ್ನ ಕೇಳ್ಯಾರ ಅವ್ರು.
ಹ್ಮ್
ಆ ಮಗಳಿಗೆ
ಕರ್ರಾಗೈತಲ್ಲ ಅಂತಂದ್ರ ಅವ್ರು.
ಮದ್ವಿ ಇನ್ನೂ ಫಿಕ್ಸ್ ಮಾಡಿಲ್ಲ ಆಕಿಂದು.
ಆ ಈಕೆ ಕರ್ರಾಗೈತಲ್ಲ ಅಂತ ಹೇಳಿದ್ರ ಅವ್ರದ.
ಹಾ ಏ ಹೇ ಕರ್ರಗಿಲ್ಲದ,
ಆ ಇದರ
ಇಲ್ಲ, ಕಪ್ಪ ಹಸ್ರಿ ಅದ ಅಂತ ಹೇಳಿದೆ.
ಕಪ್ಪ ಹಸಿರು ಇದೆ, ಪೂರ್ತಿ ಕಪ್ಪ ಹಸಿರು.
ಹಾಂ, ಅವರು ಶಾರ್ಟ್ ಹಿಡಿದೊಳಗೆ ನೋಡ್ಯಾರ.
ಈ ಸಾಡಿ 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 ಏನ್ ಚಾಚಿ
ನೋಡಿ ಅಂದ್ರೆ ಇಲ್ಲಿ ಹೋಗ್ರಿ ಅಪ್ಪ ಹಿಂಗೈತೆ ಅದ ಅಂತಂದೆ ನಾನು.
ಜಿಗಲ್ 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 ಜಿಗಲ್.
ಫುಲ್ ವೈಟ್ ಇದ್ದಾರ ತಗೋಬೇಕು ಇದನ್ನ.
ಈ ಇದನ್ನ ನೋಡಾಕ ಬರ್ತೀನಿ ಅಂತ ಹೇಳಿದ್ರು ಅವ್ರು ಇವತ್ತು.
ಮಸ್ತ್ ಕಾಣ್ತದ ನೋಡಿ ಸಾಡಿ.
ಹ್ಞೂ
ಏ ಹಾಕಿಸ್ಬೇಕಿಲ್ಲ ಚಾಚಿ ಮತ್ತೆ ಭಾಳ ಇಷ್ಟ.
ನೋಡ್ರಿ. ಹ್ಞೂನಮ್ಮ, ಹಾಕ್ಸನ.
ಒಟ್ಟು ಒಂದಂದ್ರ ಹೋದ್ರ ಹಾಕಿಸ್ತಾಳ ಆಕಿನ.
ಆರ್ಡ್ರ್ ಕೊಟ್ರಂದ್ರೆ ನಮ್ಮ ಫ್ರೆಂಡ್ಸ್ಗಳು ನಾಳೆ ಹೋಗಿ ತೊಗೊಂಬರ್ತೀನಿ ನಾನು. ಇದನ್ನ ಆರ್ಡ್ರ್ ಕೊಡೋದಷ್ಟ ನೋಡಾಕತ್ತೀನಿ ನಾನು ಈಗ.
ಯಾಕೆ ಆರ್ಡರ್ ತಡ್ಕೋತ ಕುಂದಿರ್ತಿ, ಬಂದ ಬರ್ತಾವ ಆರ್ಡರ್ ಎಲ್ಲ ಕೆಡ್ಸ್ಕೊಡ್ತೈತಿ. ಸಾಡಿ ಮಾತ್ರ ಭಾರಿ ಐತ್ರಿ.
ಹ್ಞೂ
ಉಬ್ಬಂಗಿಲ್ಲ.
ಹ್ಮ್ ಹ್ಮ್ ಒಟ್ಟ ಒಬ್ಬಲ್ಲ ದ.
ಆ ದಡಿನೂ ಮೆತ್ತಗೈತಿ, ಮೇನ್ ದಡಿ ಮೆತ್ತಗಿರ್ತೈತಿ.
ಹ್ಮ್ ಹ್ಮ್
ಹ್ಞೂ
ಹಾ, ಬಾರ್ಡರ್.
ನಾವ್ ಹೆಂಗ ಉಡ್ತೇವೆ ಹಂಗ ಕುಂದ್ರತೈತಿ ನೋಡಿ ಚಾಚಿ ಇದು.
ಹ್ಞೂ ಹಂಗೆ ಕುಂದ್ರೈತಿ. ಹೌದು, ಮಸ್ತ್ ಐತಿ.
ಮಸ್ತ್ ಆಗೈತಿ,
ಅದಕ್ಕೆ ಮತ್ತೆ ಗಪ್ಪ ನೆನಪು ಅಂತ ನನಗಂತ ಇನ್ನೊಂದು ನೋಡ್ಲಿರಲ್ಲ ಈಕಿ ಅಂತ ಹೇಳಂದ.
ಮಸ್ತ್ ಐತಿ ಚಾಚಿ ಸಾಡಿ. ಹ್ಮ್
ಅಮ್ಮ ಬಂದ್ರಿ ಮತ್ತು ಮೊಮ್ಮಗಳು ಮತ್ತೆ ಸೀರೆ ತೋರ್ಸಕತ್ರಿ ಆಕಿ ನೋಡಿದ್ದು. ಇವ್ ನೋಡಿದ್ದಿಲ್ಲ ಈಕಿ, ಮತ್ತು ಮ್ಯಾಗ ಮ್ಯಾಗಿನ ಅಷ್ಟ ನೋಡಿದ್ಲು ಈಕಿ.
ನಾ ಇಕ್ಕಿ ಚಾಚಿ. ಹಾ
ಅದ ಇದು ಒಂದು ನೋಡಿ, ಏ ಕ್ವಾಲಿಟಿ ಏ ಕಬ್ಬಿ.
ಹ್ಞೂ ಇವ ಅಮ್ಮ ಇವು ಹೊಕ್ಕವು ತಗೋ, ಇವು ಹೊಕ್ಕವು ತಗೋ ಅನ್ನಕತ್ರ.
ಏ ಮಸ್ತ್ ಅದಾವ ಚಾಚಿ ಇವ, ಭಾರಿ ಚಂದ ಅದಾವ.
ಹಾಂ, ಕಾಟನ್ ಪ್ಯೂರ್ ಕಾಟನ್ ನೋಡಿ ಅವು.
ಪ್ಯೂರ್ ಕಾಟನ್
ಹಾಂ,
ಹ್ಞೂ
ಸಿಂಪಲ್ ಆಗಿ ಉಟ್ರೆ ಎಷ್ಟು ಮಸ್ತ್ ಕಾಣ್ತದ ಗೊತ್ತೇನೆ ಇದು.
ಮಸ್ತ್ ಕಾಣಿಸ್ತಾ. ಹೌದು, ಇದು ಬಳ್ಳಿ ಬಳ್ಳಿ ಐತಿ.
ಚಂದ ಅದಾವ ಸಾಡಿ ಚಾಚಿ, ಒಂದಕ್ಕಿಂತ ಒಂದ್ ಮಸ್ತ್ ಮಸ್ತ್ ಅದಾವ ನೋಡ್ರಿ.
ಹ್ಞೂ
ನೋಡು
ಚಂದ ಅದಮ್ಮ.
ಅದಕ್ಕೆ ಸಲಾಗಿ ಇವ್ರು ತಗೋ ತಗೋ ಅಂದಿವ.
ಹ್ಞೂ
ಅಪ್ಪಾಜಿ ಹೋದಂತ
ಜಾಕತಿ ಅಮ್ಮ, ಟಾಟಾ ಟಾಟಾ ಅಮ್ಮ.
ಟಾಟಾ ಮಾಡ್, ಟಾಟಾ ಕರ್. ಮಿನ್ನು ಇದಕ್ಕ ಮಿನ್ನು ಟಾಟಾ ಕರ್. ಮಿನ್ನು ಚಿಂಟು ಟಾಟಾ. ಯಾ ಇದಂಗೆ.
ಬಿ ಅಮ್ಮ ಅಮ್ಮ ಹೋಗಿ ಬರ್ತೀವ?
ಹ್ಞೂ ಬರೋಣ ಚಾಚಿ.
ಹೋಯ್ ಬಾಮ್ಮ. ಕುಂದ್ರ ಬಂದ್ರೆ ನಾವು ಸ್ವಲ್ಪ ಹೊತ್ತು ಕುಂದ್ರಲ್ರಿ, ಊಟ ಮಾಡ್ರಿ ಒಂದು ಉಣುವಲ್ರಿ.
ಏ ಇಲ್ಲ ಚಾಚಿ ಬೇಡ.
ಹೋಗಿ ಬರ್ರಿ. ಇಲ್ಲಿ ಅಮ್ಮರ್ದು ಬಾಬರ್ನ ಹಾಕತ್ರ ಅಮ್ಮಂದು ಊಟ ಆತ್ರ ಆಗಲ್ಗೆ ಆರಿ ಪುಣಾಕತ್ತಾಳ್ರಿ. ನಮ್ಮ ಮನೆಯವ್ರು ಬಂದ್ರೆ ಅವ್ರಿಗೆ ಹಾಕ್ಕೊಡ್ಬೇಕು. ನಾನು ಊಟ ಮಾಡಿದೆ ಫ್ರೆಂಡ್ಸ. ನಿಮ್ದು ಎಲ್ಲಾರ್ದು ಊಟ ಆಗೈತಿ ಅಂತ ಅನ್ಕೊಂತೀನಿ ರೀ. ನಮ್ಮ ಜೇರರು ಉಂಡು ಹೋಗಂತ ಇದೆ ಎಲ್ಲ ಅಡುಗೆ ಮಾಡಿ ಬಂದು ಆತ್ರಿ ಕೇಳ್ತೈತೆ ಚಾಚಿ ಮತ್ತೀಗ ಅದೆಲ್ಲ ಅಡುಗೆ ಬೇಡ, ಮತ್ತೆ ಯಾವಾಗಾರ ಬಂದಾಗ ಉಣ್ತೀನಿ ತಗೋ ಅಂತಂದು ಚಾಷ್ಟ ಕುಡ್ದು ಹೋದ್ರಿ ಅವರು.
ಫ್ರೆಂಡ್ಸ, ಇವತ್ತು ಊಟ ಅದೆಲ್ಲ ಮಾಡಿದ್ವಿ ರೀ. ಇವತ್ತೆಲ್ಲ ಊಟ ಅದೆಲ್ಲ ಮಾಡಿದ್ವಿ. ಊಟ ಮಾಡಿ ಮಮ್ಮಿಯವ್ರು ಮಕ್ಕೊಂಡಾರ, ನಾವು ಕೆಳಗೆ ಹಾಸಿ ಬಂದಿದ್ದೀನಿ ರೀ. ಸ್ವಲ್ಪ ವೀಡಿಯೋದೆಲ್ಲ ಎಡಿಟ್ ಮಾಡೋದಿತ್ತು. ಮತ್ತು ವಾಟ್ಸಪ್ಪಿಗೆ ನಂಬರ್ ಹಾಕಿದ್ವಲ್ಲ ರೀ ಸೀರೆ ಅದು ಬೇಕಂತ ಹೇಳಿ. ಇವಾಗ ಮತ್ತೆ ಭಾಳ ಜನ ಆರ್ಡ್ರ್ ಮಾಡಿದಾರೆ ರೀ. ನಿಮಗೂ ಯಾವುದಾದ್ರು ಬೇಕು ಅಂತ ಹೇಳಿದ್ರೆ ನಾವು ಕಮೆಂಟ್ ಒಳಗೆ ನಂಬರ್ ಕೊಟ್ಟಿರ್ತೇವೆ. Please ಅದ್ರೊಳಗೆ ಯಾವ ಸರಿ ಬೇಕು ಅಂತ ಹೇಳಿ ಸ್ಕ್ರೀನ್ಶಾಟ್ ಹೊಡೆದು ನಮಗೆ ಕಳಿಸ್ರಿ, ನೀವು ವಾಟ್ಸಪ್ ಮಾಡಿರಿ. ಆಮೇಲೆ ಅದು ಕರಿದಲ್ರಿ, ಇದು ಮಡಿ ತೊಗೊಳಿದ್ದ ತೊಗೊಂಡಿದ್ದ ಯಾವ್ದು ಮಮ್ಮಿ ಅದು ಕಪ್ಪ ಹಸಿರು ರೀ, ಅದು ಕಪ್ಪ ಹಸಿರು ಅದ. ಅದೆಲ್ಲ ಕರಿದ ಕಲರ್ ಕಾಣತೈತೆ ಅದು. ಹಾಗಾಗಿ ಎಲ್ಲರೂ ಕರಿದೇನ್ರಿ ಕರಿದೇನ್ರಿ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಇಲ್ಲ ರೀ, ಅದು ಕಪ್ಪ ಹಸಿರು ಐತ್ರಿ. ಅದು ಮಡಿ ಸೂಪರ್ ಅಂದ್ರೆ ಸೂಪರ್ ಐತಿ, ಚಲೋ ಐತಿ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ವಾಟ್ಸಪ್ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡಿರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. Okay, take care, bye.